ನಮಸ್ತೆ ಎಲ್ಲರಿಗೂ. ಬನ್ನಿ, ನಿಮ್ಮ ಪ್ರೀತಿ ಪಾತ್ರ ಪೂರ್ವಜರ ಸಂದೇಶ ಏನಿದೆ ಅಂತ ನೋಡೋಣ. ಸೊ ಇಲ್ಲಿ ಮೂರು ಗ್ರೂಪ್ ಇಡ್ತೀನಿ, ಮೂರಲ್ಲಿ ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡ್ಕೊಳ್ಳಿ. ಸೊ ನಿಮ್ಮ ಪೂರ್ವಜರ ಸಂದೇಶ ಏನಿದೆ ನಿಮಗೆ ಅಂತ ತಿಳ್ಕೊಳ್ಳೋಣ. ಓಕೆ, ಸೊ ಮೊದಲನೇದು ಕಾರ್ಡ್ ಸಿಕ್ಕಿದೆ. ಸೊ ಎರಡನೇದು ನೋಡೋಣ. ಸೊ ಆ ಕಾರ್ಡಲ್ಲೇ ಬಿದ್ದಿದೆ, ಸೊ ಹಾಗಾಗಿ ಅದು ಒಂದಕ್ಕೆ ಇರಲಿ. ಸೊ ಎರಡನೇದು ಇದರಲ್ಲಿ ಒಂದು ಕಾರ್ಡ್ ಇದೆ, ಆ ಕಾರ್ಡ್ ತಗೊಳ್ಳೋಣ. ಓಕೆ, ಈಗ ಮೂರನೇ ಗ್ರೂಪ್ ಬೇಕು ಅಂದರೆ ಎಲ್ಲವನ್ನು ನೋಡಿ, ಎಲ್ಲವೂ ಕೂಡ ನೋಡಬಹುದು. ಸೊ ನಿಮ್ಮ ಇಷ್ಟ. ಸೊ ಕೆಲವ್ರಿಗೆ ಪರ್ಟಿಕ್ಯುಲರ್ ಆಗಿ ಕೆಲವು ಮೆಸೇಜಸ್ ಇರಬಹುದು ಅನ್ನುವಂಥ ಕಾರಣಕ್ಕೆ ಸೊ ಮೂರು, ಇದು ನಾಲ್ಕನೇದು ನನಗೆ. So yes, bottom of the deck bird ಮುಖಾಂತರ ನಿಮ್ಮನ್ನು ಮೀಟ್ ಮಾಡ್ತೀವಿ, ಸಂದೇಶ ಕಳಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಎಸ್, ಬನ್ನಿ ಶುರು ಮಾಡೋಣ. ಸೊ ಮೂರು ಯಾರಿಗೂ ಇಂಟ್ರೆಸ್ಟ್ ಇದೆ ಅಂತ ಅನ್ಸುತ್ತೆ, ನಂಗೇನು ಬರುತ್ತೆ ಅಂತ. ಸೊ ಟೋಟಲಿ ನಾಲ್ಕು ಅಂತ ಅಂದ್ಕೊಳ್ಳಿ. ಸೊ ನಾಲ್ಕಲ್ಲಿ ಯಾವುದಾದ್ರೂ ಆಯ್ಕೆ ಮಾಡಿ. ಮೊದಲನೇದು ಯಾರು ಆಯ್ಕೆ ಮಾಡಿದ್ದೀರಾ? ಸೊ ಏನೇ ಸಮಸ್ಯೆ ಬಂದರೂ ಧೈರ್ಯವಾಗಿ ಎದುರಿಸಿ, ಬದಲಾವಣೆ ಬರ್ತಾ ಇದೆ, ಏನೋ ಒಂದು ರೀತಿಯ ಬದಲಾವಣೆ ನಿಮ್ಮ ಜೀವನದಲ್ಲಿ ನಡೀತಾ ಇದೆ. ಆ ಬದಲಾವಣೆಗೋಸ್ಕರ ನಾವು ನಿಮಗೆ ಸಹಾಯನ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಆ ಬದಲಾವಣೆಗೆ ನಿಮ್ಮನ್ನು ನೀವು ತಯಾರು ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಓಕೆ, ಎರಡನೇದು ಪ್ರಾಣಿಗಳ ಮುಖಾಂತರ ನಿಮಗೆ ಕೆಲವು ಸಂದೇಶಗಳನ್ನ ಕಳಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ಒಂದಷ್ಟು ನಿರ್ಧಾರನ ತಗೊಳ್ಬೇಕಾದ್ರೆ ಎಲ್ಲೋ ಒಂದು ಕಡೆ ತುಂಬ ಅರ್ಜೆಂಟ್ ಮಾಡ್ಕೊಳ್ತೀರಾ, ಅರ್ಜೆಂಟ್ ಮಾಡ್ಕೊಳ್ಬೇಡಿ, ನಿಧಾನವಾಗಿ ಯೋಚನೆ ಮಾಡಿ ನಿರ್ಧಾರನ ತಗೊಳ್ಳಿ ಅನ್ನುವಂಥದ್ದು ಇದೆ. ಜೊತೆಗೆ ಹಣಕಾಸಿನ ವಿಚಾರದಲ್ಲಿ ಆಗಿರಲಿ, ಎಮೋಷ್ನಲ್ ಬ್ಲಾಕೇಜಸ್ ಏನಿದೆ ಅದನ್ನು ರಿಮೂವ್ ಮಾಡೋದ್ರ ಕಡೆ ನಮ್ಮ ಗಮನ ಇದೆ. ನಿಮ್ಮನ್ನು ನೀವು ಒಂಚೂರು ಕಂಟ್ರೋಲಲ್ಲಿ ಇಟ್ಕೊಳ್ಳಿ, ಲೈಫನ್ನು ನಿಯಂತ್ರಣ ತಪ್ಪಲಿಕ್ಕೆ ಬಿಡಬೇಡಿ ಅನ್ನುವಂಥದ್ದು ಕೂಡ ಇದೆ. ಸೊ ಎಸ್, ಮನೇಲಿ ಜಾಗ ಇಲ್ಲ, ಮನಸ್ಸಿನಲ್ಲಿ ಜಾಗ ಇಲ್ಲ. ಸೊ ಎಲ್ಲರೂ ನಿಮ್ಮನ್ನು ಹೊರಗಾಕಿದ್ದಾರೆ ಅಥವಾ ನಮ್ಮನ್ನು ಹೊರಗಾಕಿದ್ದಾರೆ ಅಂತ ಬೇಜಾರು ಮಾಡ್ಕೊಬೇಡಿ. ನಿಮ್ಮ ಹೃದಯದಲ್ಲಿ ನಮಗೆ ಜಾ ಜಾಗ ಇದ್ದರೆ ಅಥವಾ ನಿಮ್ಮ ಹೃದಯದಲ್ಲಿ ನಮ್ಮ ನೆನಪಿದ್ರೆ ಸಾಕು ಅಂತ ಹೇಳ್ತಾ ಇದ್ದಾರೆ. ಒಳ್ಳೆಯದಾಗಲಿ ಎಲ್ರಿಗೂ.
ಸೊ ಎರಡನೇದು ಯಾರು ಆಯ್ಕೆ ಮಾಡಿದ್ದೀರಾ? ಸೊ ಬನ್ನಿ ನೋಡೋಣ. ಮೊದಲನೇದಾಗಿ ನಿಮ್ಮ ಏನೋ ಒಂದು ಸಮಸ್ಯೆಯಲ್ಲಿ ಸಿಕ್ಕಾಕೊಂಡಿದ್ದೀರಾ ಅಂತ ಅನ್ನಿಸ್ತಾ ಇದೆ. ಆ ಸಮಸ್ಯೆನ ಹೇಗೆ ಬಗೆಹರಿಸೋದು ಅಥವಾ ಆ ಸಮಸ್ಯೆಯಿಂದ ಹೊರಗೆ ಬರೋದು ಹೇಗೆ ಅಂತ ನಿಮ್ಗೆ ಗೊತ್ತಾಗ್ತಾ ಇಲ್ಲ ಅಂದರೆ, ಆ ಸಮಸ್ಯೆ ಬಗ್ಗೆ ಒಂದಷ್ಟು ಮಾಹಿತಿ ಗೊತ್ತಿರುವಂಥ ಎಕ್ಸ್ಪರ್ಟನ್ನು ಭೇಟಿ ಮಾಡಿ ಆ ಸಮಸ್ಯೆನ ಬಗೆಹರಿಸ್ಕೊಳ್ಳಿ ಅನ್ನುವಂಥದ್ದು ಇದೆ. ಹೆಚ್ಚು ಬೀಚಿನ ಕಡೆ ಅಡ್ಡಾಡಿ, ನಿಮ್ಮ ಜೀವನ ಫುಟ್ ಪ್ರಿಂಟ್ ಯಾವಾಗಲೂ ಪಾಸಿಟಿವ್ ಆಗಿ ಇರಲಿ ಅನ್ನುವಂಥದ್ದು ಇದೆ. ನಡೆದು ಬಂದ ಹಾದಿನ ನೆನ್ಪಿಟ್ಕೊಂಡು ಮುಂದುವರಿತಾ ಇರಬೇಕೇ ಹೊರತು ಯಾವತ್ತೂ ನಿಲ್ಲಬಾರ್ದು ಅನ್ನುವಂಥದ್ದು ಇದೆ. ಸೊ ಪ್ರೀತಿ ಯಾವತ್ತೂ ಸಾಯಲ್ಲ, ನಾವು ಸತ್ತಿರಬಹುದು ಅಷ್ಟೇ, ನಮಗೆ ನಿನ್ನ ಮೇಲಿನ ಪ್ರೀತಿ ಯಾವತ್ತೂ ಸಾಯಲ್ಲ, ಅಥವಾ ನೀನು ನಮ್ಮ ಮೇಲಿಟ್ಟಿರುವಂಥ ಪ್ರೀತಿ ಯಾವತ್ತೂ ಅಜರಾಮರವಾಗಿ ಇರುತ್ತೆ ಅನ್ನೋದು ನಮಗೆ ಗೊತ್ತಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಸಮಯಕ್ಕೆ ಸಮಯನ ಕೊಡಿ, ಸ್ವಲ್ಪ ಸಮಯದ ಕಡೆ ಗಮನನ ಕೊಡಿ. ಸೊ ಸಮಯ ಎಲ್ಲವನ್ನೂ ಕೂಡ ಬಗೆಹರಿಸುತ್ತೆ. ಸೊ ಈ ಸಮಯ ನಿಮಗಾಗಿ ಕೊಡಿ, ನಿಮಗೋಸ್ಕರ ಕೊಡಿ ಅಂತ ಕೂಡ ಹೇಳ್ತಾ ಇದ್ದಾರೆ. So time is most important. So ಜೀವನದಲ್ಲಿ ಎಲ್ಲ ಮುಗಿದ ಮೇಲೆ ಸಂಜೆ, ಬೆಳಿಗ್ಗೆ ಆಗಿ ಸಂಜೆ ಆದರೆ ನೆಮ್ಮದಿಯ ನಿದ್ದೆಗೆ ಏನು ಅವಶ್ಯಕತೆ ಇದೆ, ಆ ಥರ ನಿಮ್ಮ ರೂಮನ್ನು ರೀಕ್ರಿಯೇಟ್ ಮಾಡ್ಕೊಳ್ಳಿ, ನೀಟಾಗಿ ನಿಮ್ಮ ರೂಮನ್ನು ಅರೇಂಜ್ ಮಾಡ್ಕೊಳ್ಳಿ. ನಿದ್ದೆ, ಸಂತೃಪ್ತಿಯ ನಿದ್ದೆ ಬರೋದಕ್ಕೆ ಏನು ಬೇಕೋ ಅದನ್ನು ಮಾಡ್ಕೊಳ್ಳಿ ಅಂತ ಇದೆ. ಜೊತೆಗೆ ನಿಮ್ಮ ಜೀವನಕ್ಕೆ ಒಂದಷ್ಟು ಅದೃಷ್ಟನ ತರಬೇಕು, ಒಂದಷ್ಟು ಒಳ್ಳೆಯ ಅವಕಾಶಗಳನ್ನ ತರಬೇಕು ಅಂತ ಪ್ರಯತ್ನ ಪಡ್ತಾ ಇದ್ದೀವಿ. ಯಾಕೆ ಅಂದರೆ ನೀನು ಡಿಸರ್ವ್ ಮಾಡ್ತೀಯ ಆ ಅದೃಷ್ಟನ, ಹಾಗಾಗಿ ನಿನ್ನ ಪಾಲಿನ ಅದೃಷ್ಟ ನಿನಗೆ ಸಿಗೋ ಹಾಗೆ ಪ್ರಯತ್ನ ಪಡ್ತಾ ಇದ್ದೀವಿ ಅಂತ ಇದ್ದಾರೆ. ಸೊ ಮೂರನೇದು ಯಾರು ಆಯ್ಕೆ ಮಾಡಿದ್ದೀರಾ, ಫ್ಯೂಚರ್ ಬಗ್ಗೆ ಸ್ವಲ್ಪ ಯೋಚನೆನ ಮಾಡಿ ಅನ್ನುವಂಥದ್ದು ಇದೆ. ಫ್ಯೂಚರ್ ಬಗ್ಗೆ ಹೆಚ್ಚು ಯೋಚನೆ ಮಾಡಿ, ನಾಳೆಗೋಸ್ಕರ ಒಂದಷ್ಟು ಪ್ಲ್ಯಾನ್ಸನ್ನು ಮಾಡಿ ಅನ್ನುವಂಥದ್ದು ಇದೆ. ನಾಳೆಗೋಸ್ಕರ ಏನು ಬರಿದು ಮಾಡ್ಕೊಳ್ಬೇಡಿ ಅಂತ. ಸೊ ಕಣ್ಮುಚ್ಚಿ ನೆನಪು ಮಾಡ್ಕೊಳ್ಳಿ, ಒಂದು ಟೈಟ್ ಹಗ್ ಅವ್ರ ಕಡೆಯಿಂದ ನಿಮಗೆ ಸಿಗತ್ತೆ ಅನ್ನುವಂಥದ್ದು ಕೂಡ ಇಲ್ಲಿ ಇದೆ. ಓಕೆ, ಸೊ ಎಸ್, ಕಣ್ಮುಚ್ಕೊಂಡು ಅವರನ್ನು ನೆನಪು ಮಾಡ್ಕೊಳ್ಳಿ, ಅವರು ನಿಮಗೆ ಯಾವಾಗಲೂ ಬ್ಲೆಸ್ಸಿಂಗ್ಸ್ ಕೊಡ್ತಾರೆ. ಅವರ ಸಹಾಯ ಹಸ್ತ ನಿಮಗೆ ಯಾವಾಗಲೂ ಇರುತ್ತೆ. ಜೊತೆಗೆ ನಿಮ್ಮ ಜೀವನದಲ್ಲಿ ಇರುವಂಥ ನೆಗೆಟಿವಿಟಿನ ಅಥವಾ ಮುಖವಾಡದ ಜನರ ಬಗ್ಗೆ ನಿಮಗೆ ಮಾಹಿತಿನ ತೋರಿಸ್ತಾ ಇದ್ದಾರೆ. ಒಂದಷ್ಟು ನಿಮಗೆ ತಪ್ಪು ಯಾವುದು ಸರಿ ಯಾವುದು ಅಂತ ತಿಳ್ಕೊಳ್ಳಿ ಅನ್ನೋದನ್ನು ಕೂಡ ಹೇಳ್ತಾ ಇದ್ದಾರೆ. ನಿಮ್ಮ ಜೀವನನ ತಿಳಿಗೊಳಿಸೋದ್ರ ಕಡೆ ಅವರ ಗಮನ ಇದೆ. ಜೊತೆಗೆ ನಿಮ್ಮ ಫ್ಯೂಚರ್ ಬ್ರೈಟ್ ಆಗಿರಬೇಕು, ನಿಮ್ಮ ಬಾಳ ಪಯಣದ ಹಾದಿಲಿ ಮುಂದಿನ ಭವಿಷ್ಯ ಬೆಳಕಾಗಿ ಇರಬೇಕು, ಬೆಳಕಾಗಿರೋ ಹಾಗೆ ನೋಡ್ಕೊಳ್ಳಿ ಅಂತ ಕೂಡ ಅವರು ಹೇಳ್ತಾ ಇದ್ದಾರೆ. ಸೊ ಎಸ್, ಸ್ವಲ್ಪ ಹೊರಗಡೆ ಹೋಗಿ ಸುತ್ತಾಡಿ, ಜೀವನದಲ್ಲಿ ಒಂದು ಯಶಸ್ಸನ್ನು ನೋಡಿ. ನೀವೊಬ್ಬ ಸ್ಟಾರ್ ಇದ್ದೀರಾ, ಸ್ಟಾರ್ ಥರನೇ ಬಿಹೇವ್ ಮಾಡಿ ಅನ್ನುವಂಥದ್ದು ಇದೆ. ಸೊ ನನ್ನದು I mean ನಾಲ್ಕನೇದು ಯಾರು ಆಯ್ಕೆ ಮಾಡಿದ್ದೀರಾ, ಸೊ ನಿಮ್ಮ ಪ್ರೀತಿ ಪಾತ್ರರ ಹೆಸರಲ್ಲಿ ದೀಪನ ಹಚ್ಚಿ, ಜೊತೆಗೆ ಚೇಂಜ್ ಬರ್ತಾ ಇದೆ, ಆ ಚೇಂಜಿಗೆ ನೀವು ರೆಡಿನಾ ಅಂತ ಕೂಡ ಕೇಳ್ತಾ ಇದ್ದಾರೆ. ಸೊ ಆ ಚೇಂಜಿಗೆ ನೀವು ರೆಡಿಯಾಗಿ ಇದರಿಂದ ನಿಮಗೆ ಇನ್ನಷ್ಟು ಒಳ್ಳೆಯದು ಒಳಿತು ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಬದಲಾವಣೆ ಜಗದ ನಿಯಮ. ಸೊ ಪ್ರಾಣಿಗಳ ಮುಖಾಂತರ ನಿಮ್ಮನ್ನು ಭೇಟಿ ಮಾಡ್ತೀವಿ, ಅವರ ಮುಖಾಂತರ ನಿಮಗೆ ಒಂದಷ್ಟು ಸಂದೇಶನ ಕಳಿಸ್ತೀವಿ ಅನ್ನುವಂಥದ್ದು ಕೂಡ ಇಲ್ಲಿ ಇದೆ. ಓಕೆ, ಒಳ್ಳೇದಾಗಲಿ ಅಂತ ಹಾರೈಸ್ತಾ ಇದ್ದಾರೆ. ಒಂದಲ್ಲ ಒಂದು ರೀತಿಲಿ ನಿಮ್ಮ ಇಂಟ್ಯೂಷನ್ನ ಟ್ಯಾಪ್ ಮಾಡಿ ಮೆಸೇಜಸ್ನ ಕಳಿಸ್ತೀವಿ ಅನ್ನುವಂಥದ್ದು ಇಲ್ಲಿ ಇದೆ. ಓಕೆ, ಸೊ ಕೆಲವು ಸತಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ಪ್ರಾಣಿಗಳು ಬಂದು ನಮ್ಮ ಜೊತೆ ಏನೋ ಒಂದು ರೀತಿ ಕಮ್ಯುನಿಕೇಟ್ ಮಾಡ್ದಂಗೆ ಅನ್ನಿಸ್ತಾ ಇರುತ್ತೆ. ಸೊ ಆ ಥರ ಅನುಭವ ರೀಸೆಂಟಾಗಿ ಆಯಿತು. ಸೊ ಹಾಗೆಯೇ ಇದು ಕೂಡ ಆಗತ್ತೆ. ಓಕೆ, ಸೊ ಎಸ್, ಏನೇ ಆದರೂ ಕೂಡ ಅವರ ನೆನಪು ನಿಮ್ಮ ಜೀವನದಲ್ಲಿ ಅಥವಾ ನಿಮ್ಮ ಪ್ರೀತಿಯ ಒಂದಷ್ಟು ಅನಿಮಲ್ ಏನಾದರೂ ಪ್ರಾಣಿಗಳು ನಿಮ್ಮನ್ನು ಬಿಟ್ಟು ಹೋಗಿದ್ರೆ ಅಥವಾ ನಿಮ್ಮ ಪ್ರಾಣಿಗಳು ನಿಮ್ಮ ಜೀವನದಿಂದ ದೂರ ಆಗಿದ್ದರೆ, I mean ಅವು ಏನಾದರೂ ಇನ್ ಕೇಸ್ ತಮ್ಮ ಅಂತಿಮ ಯಾತ್ರೆನ ಮುಗಿಸಿದ್ರೆ ಅವುಗಳ ಒಂದು ಹೆಸರಲ್ಲಿ ಒಂದು healing, I don't know what I need to say, but ಇಲ್ಲಿದೆ, ಅದ್ರ ಬಗ್ಗೆ ಒಂಚೂರು ಪ್ರಾರ್ಥನೆ ಮಾಡಿ ಒಳ್ಳೆಯದಾಗಲಿ ಅಂತ. ಸೊ ಎಸ್, ಜೀವನದಲ್ಲಿ ಸಮಸ್ಯೆಗಳು ಬಗೆಹರಿತಾ ಇದೆ, ಬಗೆಹರಿಸ್ತಾ ಇದ್ದೀವಿ. ಎಸ್ಪೆಷಲಿ ಫೈನಾನ್ಷಿಯಲ್ ವಿಚಾರ ಆಗಿರಲಿ ಅಥವಾ ಮನಸ್ಥಿತಿಯ ವಿಚಾರ ಆಗಿರಲಿ, ನಿಮ್ಮ ಮನಸ್ಸು ಯಾವಾಗಲೂ ತಿಳಿಯಾಗಿರುವಂತೆ ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಸೊ ಸಮಯಕ್ಕೆ ಸಮಯ ಕೊಡಬೇಕು ಅನ್ನೋದು ಎಷ್ಟು ಮುಖ್ಯನೋ, ಸಮಯದ ಜೊತೆ ನಾವು ಬದಲಾಗಬೇಕು ಅನ್ನೋದು ಕೂಡ ಅಷ್ಟೇ ಮುಖ್ಯ. ಇದ್ದ ಹಾಗೆ ಇರುವಂಥದ್ದು ಒಂದು ಮೂರ್ಖತ್ವದ ಲಕ್ಷಣ ಅಂತ ಅನಿಸುತ್ತೆ. ಹಾಗಾಗಿ ಬದಲಾಗಿ ಸದ್ಯದ ಸಿಚುವೇಶನ್ ಏನಿದೆ, ಒಂದು ಹೆವಿ ಸಿಚುವೇಶನ್ ಇದೆ, ಹಾಗಾಗಿ ಈ ಸಿಚುವೇಶನ್ನ ನಿಮ್ಮ ಕಂಟ್ರೋಲಿಗೆ ತಗೊಳ್ಳಿ ಅಂತ ಹೇಳ್ತಾ ಇದೆ. ಈ ಕಂಟ್ರೋಲಿಗೆ ನಿಮ್ಮ ಸಿಚುವೇಶನ್ನ ತಗೊಂಡಷ್ಟು ನಿಮ್ಮ ಜೀವನ ಆದಷ್ಟು ಬೇಗ ಒಳ್ಳೆಯದಾಗಿ ಬದಲಾಗತ್ತೆ ಅನ್ನುವಂಥದ್ದು ಇದೆ. ನಿಮ್ಮ ಪ್ರೀತಿ ಪಾತ್ರರ ಹೆಸರಲ್ಲಿ ಒಂದು ದೀಪನ ಹಚ್ಚಿ ಇದರಿಂದ ಅವರ ಜೀವನಕ್ಕೆ ಬೆಳಕಾಗತ್ತೆ ಅನ್ನುವಂಥದ್ದು ಇದೆ. Love you all, take care.